ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಟಾಪ್ 5 ಕ್ರಿಕೆಟ್ನ ಅಪ್ಡೇಟ್ಗಳಿಗೆ ಸ್ವಾಗತ ಸುಸ್ವಾಗತಗಳು. ಟಾಪ್ 5 ಕ್ರಿಕೆಟ್ ಅಪ್ಡೇಟ್ಗಳು ಯಾವ್ಯಾವ್ದಿದೆ ಅನ್ನೋದನ್ನು ಟಕ ಟಕ ಅನ್ನಂಗೆ ಹೋಗ್ಬಿಡೋಣ. ಅದಕ್ಕೂ ಮೊದಲಿದ್ದಾಗಿ ಶಾಸ್ತ್ರ ಅಂದರೆ ಚಾನಲ್ನ ವಿಸಿಟ್ ಮಾಡ್ತೀವಿ, ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾ ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ, ಅದಕ್ಕಾಗೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಚಾನಲಲ್ಲಿ ಎಲ್ಲ ಸ್ಪೋರ್ಟ್ಸ್ನ ಅಪ್ಡೇಟ್ಗಳಿಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ 1 ಹೇಳೋದಾದರೆ ಜಸ್ಟ್ ಇನ್ನೊಂದು ಅಪ್ಡೇಟ್ ಬರ್ತಿದೆ. ಇವಾಗ ಸೆಮಿಫೈನಲಿಂದ ಬಿಗ್ ಪ್ಲೇಯರ್ ಅಂದರೆ ಬಿಗ್ ಪ್ಲೇಯರ್ ಅಂತ ಹೇಳಿದರೆ ಬಿಗ್ ಟೂರ್ನಮೆಂಟ್ ಆಗಿರೋದ್ರಿಂದ ಈ ಚಾಂಪಿಯನ್ ಟ್ರೋಫಿದು, ಅದರಲ್ಲೂ ಬಿಗ್ ಟೀಮ್ನ ಒಬ್ಬ ಪ್ಲೇಯರ್ ಇವಾಗ ಮಿಸ್ ಔಟ್ ಆಗಿದ್ದಾರೆ, ರೂಲ್ಡ್ ಔಟ್ ಅಂತ ಇವಾಗ ಜಸ್ಟ್ ಇನ್ನೊಂದು ಅಪ್ಡೇಟ್ ಬರ್ತಿದೆ. ಇದರಲ್ಲಂತೂ ಈ ಟೀಮಲ್ಲಂತೂ ಸಿಕ್ಕಾಪಟ್ಟೆ ಪ್ಲೇಯರ್ಸ್ಗಳು ರೂಲ್ಡ್ ಔಟ್ ಆಗಿದ್ದಾರೆ. ಇವಾಗ ಈ ಪ್ಲೇಯರ್ ಕೂಡ ರೂಲ್ಡ್ ಔಟ್ ಆಗಿದ್ದಾರೆ, ಅದು ಕೂಡ ಸೆಮಿಫೈನಲ್ ಹಂತದಲ್ಲಿ. ಅದು ಯಾರಪ್ಪ ಅಂತ ಹೇಳಿದ್ರೆ ಎಸ್, ಆಸ್ಟ್ರೇಲಿಯಾದ ಮ್ಯಾಥ್ಯೂ ಶಾರ್ಟ್ ಅವರು. ಹೌದು, ಬಿಗ್ ಓಪನರ್ ಇವರು ಕೂಡ ಹೋದ ಮ್ಯಾಚಲ್ಲಂತೂ ಅದ್ಭುತವಾದ ಸ್ಟಾರ್ಟ್ನ ಕೊಡ್ತಿದ್ರು ಪ್ರತಿ ಮ್ಯಾಚಲ್ಲೂ ಕೂಡ ಟ್ರಾವಿಸ್ ಹೆಡ್ ಅವರ ಜೊತೆಗೆ. ಇವಾಗ ಇವಾಗ ಇವರು ರೂಲ್ಡ್ ಔಟ್ ಅಂತ ಅಪ್ಡೇಟ್ ಬರ್ತಿದೆ ಅಂತಲೇ ಹೇಳ್ಬೋದು. ಕನ್ಫರ್ಮೇಷನ್ ಕೂಡ ಆಸ್ಟ್ರೇಲಿಯಾದಿಂದ ಇದಕ್ಕೆ ಎಕ್ಸ್ಟ್ರಾ ಪ್ಲೇಯರ್ಸ್ಗಳನ್ನು ಕೂಡ ಆ್ಯಡ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ ರಿಪ್ಲೇಸ್ಮೆಂಟ್ ಆಗಿ. ಅದು ಯಾರಪ್ಪ ಅಂತ ಹೇಳಿದರೆ ಎಸ್, ಕೂಪರ್ ಕಾಲೋನಿ ಅವರು ಇವಾಗ ರಿಪ್ಲೇಸ್ಮೆಂಟ್ ಆಗಿ ಮ್ಯಾಥ್ಯೂ ಶಾರ್ಟ್ ಅವರ ಬದಲಿಗೆ ಬಂದಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ಆಸ್ಟ್ರೇಲಿಯಾ ಪರವಾಗಿ. ಹೌದು, ಆಸ್ಟ್ರೇಲಿಯಾದಲ್ಲಂತೂ ಸಿಕ್ಕಾಪಟ್ಟೆ ಇವ್ರು ಹಿಡಿದ ನನ್ನ ಪ್ರಕಾರ ಆರನೇ ಪ್ಲೇಯರ್ ಏನೋ ಆಗ್ತಾರೆ ನನ್ನ ಪ್ರಕಾರ. Pat Cummins, Josh Hazlewood, Mitchell Starc, ಇವಾಗ ಶಾರ್ಟ್ ಅವರು, ಮಾರ್ಷ್ ಅವರು, ಸಿಕ್ಕಾಪಟ್ಟೆ ಜನ ರೂಲ್ಡ್ ಔಟ್ ಅಂತಲೇ ಹೇಳ್ಬೋದಾಗಿದೆ. ಸ್ಟಾಯ್ನಿಸ್ ಅಂತೂ ಇದೇ ಕೊಟ್ಬಿಟ್ರು ಅವರು, ಓಡಿಯೋ ಫಾರ್ಮೇಟಿಂದನೇ ಡಿಕ್ಲೇರ್ ಆಗಿಬಿಟ್ರು ಅವರು. ಒಟ್ಟಿನಲ್ಲಿ ಸಿಕ್ಕಾಪಟ್ಟೆ ಡೀಪ್ ಟ್ರಬಲ್ಗೆ ಆಸ್ಟ್ರೇಲಿಯನ್ ಟೀಮ್ ಹೋಗಿದೆ ಅಂತಲೇ ಹೇಳ್ಬೋದಾಗಿದೆ. ನೋಡೋಣ ಇವ್ರು ಯಾವ ರೀತಿ ಆಟ ಆಡ್ತಾರೆ ಅಂತ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ 2 ಹೋಗೋದಾದ್ರೆ ಎಸ್, ಜಸ್ಟ್ ಇನ್ನೊಂದು ನಮ್ಮ RCB related ಒಂದು ಬಿಗ್ ಅನೌನ್ಸ್ಮೆಂಟ್ ಬರ್ತಿದೆ ಅಂತಲೇ ಹೇಳ್ಬೋದಾಗಿದೆ. ಇವಾಗ ಅಫಿಷಿಯಲ್ ಆಗಿ ಕನ್ಫರ್ಮ್ ಆಗಿದೆ ನಮ್ಮ RCBಯ ಅನ್ಬಾಕ್ಸ್ ಇವೆಂಟ್ ಯಾವಾಗ ಅಂತ. ಹೌದು, ಈ RCB unbox event ಅಂತ ಬಂದು ದೊಡ್ಡ ಟೂರ್ನಮೆಂಟ್ ಥರ ಆಗುತ್ತೆ. ಆ ರೀತಿ ಫ್ಯಾನ್ಸ್ಗಳು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಸೇರೋದು ಒಂಥರ. ಪಾಕಿಸ್ತಾನದಂತೂ ಅನ್ಬಾಕ್ಸ್ ಇವೆಂಟ್ ನೋಡ್ತಾ ಇದ್ದೆ ಮಜಾ ನಗ್ಗೇನೆ ಬರುತ್ತೆ. ಒಟ್ಟಿನಲ್ಲಿ ನಮ್ಮ RCB unbox event ನೋಡ್ತಾ ಇದ್ದೆ ಸಿಕ್ಕಾಪಟ್ಟೆ ಕ್ರೌಡ್ ಅಂತೂ ಫುಲ್ ಹೌಸ್ ಅಂತಲೇ ಹೇಳ್ಬೋದು ಈ ಚಿನ್ನಸ್ವಾಮಿಲಿ. ಆ ದಿನ ಅಂತೂ ಕ್ರೌಡ್ಗೆ ಸಿಕ್ಕಾಪಟ್ಟೆ ಬಿಂದಾಸ್ ಆಗಿರುತ್ತೆ. ಮತ್ತು ಅದೇ ರೀತಿಯಾಗಿ ನಡೆಯುತ್ತೆ, ಸಂಜೆ ಹೊತ್ತಿಗೆ ಆಗುತ್ತೆ. ಅದು ಕೂಡ ಮಾರ್ಚ್ 17ನೇ ತಾರೀಕು ಅಂತ ಇವಾಗ ಅಫಿಷಿಯಲ್ ಆಗಿ ಕನ್ಫರ್ಮ್ ಆಗಿದೆ. ಸಿಕ್ಕಾಪಟ್ಟೆ ನಾಕ್ಸ್, ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು ಜರ್ಸಿ ಅನ್ಬಾಕ್ಸಿಂಗ್ ಎಲ್ಲ ಕೂಡ ಇರುತ್ತೆ ಅದೇ ದಿನ. ಮೇನಾಗಿ ರಜತ್ ಪಾಟೀದಾರ್ ಅವರು ಕ್ಯಾಪ್ಟನ್ ಆಗಿರೋದ್ರಿಂದ ಎಲ್ಲ ಕೂಡ RCB ಇವೆಂಟ್ಸ್ಗಳು ಕೂಡ ಅನ್ಬಾಕ್ಸ್ ಇವೆಂಟ್ ಆ ದಿನ ಸ್ಟಾರ್ಟ್ ಆಗುತ್ತೆ ಮಾರ್ಚ್ 17ನೇ ತಾರೀಕು. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ 3 ಹೋಗೋದಾದ್ರೆ ಎಸ್, ನಾಳೆಯಿಂದ ನಮ್ಮ ಇಂಡಿಯಾ ಸೆಮಿಫೈನಲ್ನ ಆಟ ಆಡ್ತಿದೆ ಆಸ್ಟ್ರೇಲಿಯಾ ಜೊತೆಗೆ. ಅದ್ರಲ್ಲಿ ನಮ್ಮ ರೋಹಿತ್ ಶರ್ಮಾ ಅವ್ರಿಗೆ ಪ್ರೆಸ್ಸಲ್ಲಿ ಕೇಳಿರೋ ಪ್ರಶ್ನೆ, ಯಾವ ರೀತಿ ನಿಮ್ಗೆ ಆಸ್ಟ್ರೇಲಿಯನ್ ಟೀಮ್ ಅನ್ನೋದು ಹೋದ ಬಾರಿ 2023ರಲ್ಲೂ ಕೂಡ ವರ್ಲ್ಡ್ ಕಪ್ಪಿಂದ ನಮ್ಮನ್ನ ಹೊರಗಡೆ ಹಾಕಿದ್ದು, ಅದು ಕೂಡ ನಮ್ಮ ಹೋಮ್ ಗ್ರೌಂಡಲ್ಲಿ, ಯಾವ ರೀತಿ ಅವ್ರ ಮೇಲೆ ಪ್ಲ್ಯಾನ್ ಇಟ್ಕೊಂಡು ಬರ್ತೀರಿ, ಅದರಲ್ಲಿ ಪಿಚ್ ಯಾವ ರೀತಿ ಇದೆ ಅನ್ನೋದು. ಹೌದು, ರೋಹಿತ್ ಶರ್ಮಾ ಅವರು ಇದಕ್ಕೆ ಕರೆಕ್ಟಾಗಿ ಯುಟಿಲೈಸ್ ಮಾಡ್ಕೊಂಡು ಆನ್ಸರ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ರೋಹಿತ್ ಶರ್ಮಾ ಅವರು ಹೇಳಿರೋ ಪ್ರಕಾರ ಹೌದು, ಪಿಚ್ಚಸ್ಗಳೆಲ್ಲ ಇದೇನು ನಮ್ಮ ಹೋಮ್ ಗ್ರೌಂಡೇನಲ್ಲ, ದುಬೈ ಆಗಿರೋದ್ರಿಂದ ನಾವು ಅಷ್ಟೊಂದು ಮ್ಯಾಚಸ್ಗಳನ್ನು ಆಟ ಆಡಲಿಲ್ಲ. ಆದರೆ ಇಲ್ಲಿ ಹೋದ ಕೆಲವು ಮ್ಯಾಚಸ್ಗಳನ್ನು ಆಸ್ಟ್ರೇಲಿಯಾಕ್ಕಿಂತ ಹೆಚ್ಚಿನದಾಗಿ ನಾವೇ ಆಟ ಆಡಿರೋದ್ರಿಂದ ಇಲ್ಲಿ ವೆದರ್ ಕಂಡೀಷನ್ ಎಲ್ಲ ಅಲ್ಪ ಸ್ವಲ್ಪ ಮಟ್ಟಿಗೆ ಗೊತ್ತಾಗಿದೆ, ಈ ಪಿಚ್ ಯಾವ ರೀತಿ ಬಿಹೇವ್ ಮಾಡುತ್ತೆ. ಅದೇ ರೀತಿಯಾಗಿ ಆಸ್ಟ್ರೇಲಿಯಾ ಅಂತ ಒಂಥರ ಸ್ಟ್ರಾಂಗ್ ಟೀಮ್ ಕೂಡ ಹೌದು, ಸಿಕ್ಕಾಪಟ್ಟೆ ಒಳ್ಳೆ ಟೀಮ್, ಖಡಕ್ ಟೀಮ್ ಆಗಿರೋದ್ರಿಂದ ಆಸ್ಟ್ರೇಲಿಯನ್ ಟೀಮ್ನ ಯಾವ ರೀತಿ ಬೀಟ್ ಮಾಡ್ಬೋದು, ಮೇನಾಗಿ ಬೌಲಿಂಗ್, ಬ್ಯಾಟಿಂಗ್, ಅದೇ ರೀತಿಯಾಗಿ ಫೀಲ್ಡಿಂಗಲ್ಲಿ ಎಲ್ಲೂ ಕೊಲ್ಯಾಪ್ಸ್ ಆಗದೇ ಇರೋ ರೀತಿಯಲ್ಲಿ ನಾವು ಕಂಟಿನ್ಯೂ ಮಾಡ್ತೇವೆ ಅಂತ ಇವಾಗ ರೋಹಿತ್ ಶರ್ಮಾ ಅವರು ಬಿಗ್ ಅಪ್ಡೇಟ್ನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅಪ್ಡೇಟ್ ನಂಬರ್ 4 ಹೋಗೋದಾದರೆ, ಎಸ್, ಇವಾಗ ಜಸ್ಟ್ ಇನ್ನು ಇವತ್ತಿನ ಬೆಳಗ್ಗೆ ಅಂತೂ ನಿನ್ನೆನೇ ಆಗಿತ್ತು ಇದು ಕೂಡ. ಇದು ರಣಜಿ ಟ್ರೋಫಿಯ ಮ್ಯಾಚಸ್ಸಲ್ಲಿ ಕೇರಳ ಅದೇ ರೀತಿಯಾಗಿ ವಿದರ್ಭ ಟೀಮ್ ಏನು ಫೈನಲ್ ಆಗಿತ್ತು. ಇವಾಗ ವಿದರ್ಭ ಟೀಮ್ ಒಂಥರ ಕನ್ಸಿಸ್ಟೆನ್ಸಿಯಾಗಿ ವಿನ್ ಆಗಿದೆ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಬೆಟರ್ ಪರ್ಫಾರ್ಮೆನ್ಸಿಂದ ವೆಲ್ ಡಿಸರ್ವ್ ಟೀಮ್ ಆಗಿ ಇವಾಗ ವಿದರ್ಭ ಟೀಮ್ ಹೊರಹೊಮ್ಮಿದೆ ಅಂತಲೇ ಹೇಳ್ಬೋದಾಗಿದೆ. ಹೌದು, ಕೇರಳ ಟೀಮ್ ಕೂಡ ಒಳ್ಳೆ ಟಫ್ ಫೈಟ್ನೇ ಕೊಟ್ಟಿದ್ರು. ಗೊತ್ತಿತ್ತು ನಿನ್ನೆ ಅದ್ರ 4ನೇ ಡೇಯಲ್ಲೇ ಗೊತ್ತಾಗಿತ್ತು ಹೆಚ್ಚಿನದಾಗಿ ವಿದರ್ಭನೇ ವಿನ್ ಆಗತ್ತೆ ಅಂತ. ವಿದರ್ಭನೇ ಅಂದರೆ ಕರುಣ್ ನಾಯರ್ ಅವರ ಟೀಮೇ ವಿನ್ ಆಗಿದೆ. ಇವಾಗ ಒಂಥರ ಹಿಸ್ಟಾರಿಕ್ ಮೂಮೆಂಟ್ ಅಂತಲೇ ಹೇಳ್ಬೋದಾಗಿದೆ ವಿದರ್ಭ ಟೀಮ್ಗೆ. ಇವಾಗ ಕರುಣ್ ನಾಯರ್ ಅವ್ರ ಮೇಲೂ ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮ್ ಫೋಕಸ್ ಮಾಡುತ್ತೆ. ಟೆಸ್ಟ್ ಬರುವಂಥ ಟೆಸ್ಟ್ ಸೀರೀಸಲ್ಲಿ ಸೆಲೆಕ್ಟ್ ಮಾಡುವ ಲಕ್ಷಣ ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ 5 ಹೇಳೋದಾದರೆ, ಎಸ್, ಜಸ್ಟ್ ಇನ್ನೊಂದು ಅಪ್ಡೇಟ್ ಬರ್ತಿದೆ. ಇದಂತೂ ಬಿಗ್ ಅಪ್ಡೇಟು KKRನಲ್ಲಿ. ಅಂದರೆ KKRನ ಕ್ಯಾಪ್ಟನ್ ಯಾರಂತ ಸಿಕ್ಕಾಪಟ್ಟೆ ಇವಾಗ ಒಂದು ನಿನ್ನೆ ತನಕ ಕೂಡ ವೆಂಕಟೇಶ್ ಅಯ್ಯರ್ ಅವ್ರಿಗೆ ಹೆಚ್ಚಿನ ಚಾನ್ಸ್. ನಾನು ಕೂಡ ಅದೇ ಹೇಳಿದ್ದೆ, KKRನ ಕ್ಯಾಪ್ಟನ್ ಆಗಿ ನನ್ನ ಪ್ರಕಾರ ವೆಂಕಟೇಶ್ ಅಯ್ಯರ್ ಅವರೇ ಆಗಬಹುದು ಅಂತ. ಯಾಕಪ್ಪ ಅಂತ ಹೇಳಿದ್ರೆ 23.75 ಕೋಟಿ ಹೈಯೆಸ್ಟ್ ಪಿಕ್ KKR ಟೀಮಲ್ಲಿ ಎವರ್ ಅಂತಲೇ ಹೇಳ್ಬೋದಾಗಿದೆ. ವೆಂಕಟೇಶ್ ಅಯ್ಯರ್ ಅವ್ರನ್ನು ಕೂಡ ಪಿಕ್ ಮಾಡಿದ್ರು ಕೂಡ KKR ಇವಾಗ ಮತ್ತೆ ಹೊಸದಾಗಿ ಕ್ಯಾಪ್ಟನ್ ಅಂದರೆ ಅನ್ಸೋಲ್ಡ್ ಪ್ಲೇಯರ್ಗೆ ಇವಾಗ ಮತ್ತೆ ಅವ್ರನ್ನೇ ಬೈ ಮಾಡಿಕೊಂಡು 1.5 ಕೋಟಿಗೆ ಬೈ ಮಾಡಿಕೊಂಡು ಸಿಕ್ಕಾಪಟ್ಟೆ ಒಂಥರ ಬೌಲರ್ಸ್ಗೆ ಕೊಡುವಂಥ ಮನಿನ ಕೊಟ್ಟು, ಹೌದು ಇವ್ರದ್ದು ಹ್ಯೂಜ್ ವ್ಯಾಲ್ಯೂ ಇದೆ. ಅದು ಯಾರಪ್ಪ ಅಂತ ಹೇಳಿದ್ರೆ, ಎಸ್, ಅಜಿಂಕ್ಯ ರಹಾನೆ. 2021ರಲ್ಲಿ ನನ್ನ ಪ್ರಕಾರ ಅಜಿಂಕ್ಯ ರಹಾನೆ ಅವರೇ ಕ್ಯಾಪ್ಟನ್ ಆಗಿದ್ದರು KKR ಟೀಮ್ಗೆ. ಅಲ್ಲಿ ಸ್ವಲ್ಪ ಡೌನ್ಫಾಲ್ ಆಗಿರೋದ್ರಿಂದ ಅವ್ರು ಇವಾಗ ಅನ್ಸೋಲ್ಡ್ ಆಗಿದ್ರು 2025ರ IPLನಲ್ಲಿ. ಅಂದರೆ IPLನ ಏನು ಬೆಟ್ಟಿಂಗ್ ಆಗಿತ್ತಲ್ಲ ಅಲ್ಲಿ ಅನ್ಸೋಲ್ಡ್ ಆಗಿದ್ರು. ಇವಾಗ KKR team ಮತ್ತೆ ಅವರೇ ಬೇಕು ಅಂತ ಹೇಳ್ಕೊಂಡು 1.5 ಕೋಟಿಗೆ ಪರ್ಚೇಸ್ ಮಾಡಿಕೊಂಡು ಇವಾಗ ಆಫಿಷಿಯಲ್ ಆಗಿ ಕನ್ಫರ್ಮ್ ಮಾಡಿದ್ದೆ KKR ಟೀಮ್ನ ಕ್ಯಾಪ್ಟನ್ ಆಗಿ ಅಜಿಂಕ್ಯ ರಹಾನೆ ಅವರು ಆಗಿದ್ದಾರೆ ಅಂತ. ವೆಂಕಟೇಶ್ ಅಯ್ಯರ್ ಅವರಿಗೆ ಮತ್ತೆ ಡೀಪ್ ಟ್ರಬಲ್. ಯಾಕಪ್ಪ ಅಂತ ಹೇಳಿದ್ರೆ ಯಂಗ್ಸ್ಟರ್ ಅಂತ ಯಂಗ್ಸ್ಟರ್ ಅಲ್ಲ, ಸೀನಿಯರ್ ಆದರೂ ಕೂಡ. ಅದೇ ರಹಾನೆ ಅವರು ಅಷ್ಟೇನು ಸೀನಿಯರ್ ಅಲ್ಲ. ಒಟ್ಟಿನಲ್ಲಿ ರಹಾನೆ ಅವರಿಗೆ ಬೆಟರ್ ಕ್ಯಾಪ್ಟನ್ ಆಗ್ಬೋದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ರಹಾನೆ ಅವರು ಇವಾಗ KKRನ ಆಫಿಷಿಯಲ್ ಕ್ಯಾಪ್ಟನ್ ಆಗಿ ಅಪ್ಡೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು ಟಾಪ್ 5 ಕ್ರಿಕೆಟ್ ಅಪ್ಡೇಟ್ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಲಕ್ಷ ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ ಅಪ್ಡೇಟ್ಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.